ಹಲೋ, ಎಲ್ರಿಗೂ ನಮಸ್ಕಾರ. ನಾನು ಗುಂದ ಪ್ರವಾಸದ್ದು ಎರಡು ವಿಡಿಯೋನ ನಿಮ್ಮೊಟ್ಟಿಗೆ ಶೇರ್ ಮಾಡಿದ್ದೆ. ಈಗ ನಾವು ಗುಂದದಲ್ಲಿ ಅಕ್ಕಪಕ್ಕ ಊರಲ್ಲಿ ಕಳೆದ ಕೆಲವು ಮೆಮೊರಬಲ್ ಮೊಮೆಂಟ್ಸ್, ಕೆಲವು ನಾವು ಭೇಟಿ ಕೊಟ್ಟಿದ್ದು, ಅಲ್ಲಿ ಕಳೆದದ್ದು, ಇದೆಲ್ಲ ನಾನು ಕೆಲವು ವಿಡಿಯೋಸನ್ನು ಮಾಡಿಟ್ಟಿದ್ದೆ. ಅದನ್ನು ನಿಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ಳೋಕ್ಕೆ ಇಷ್ಟಪಡ್ತೀನಿ. ನಾವು ಬೆಳಗ್ಗೆ ಬೆಳಗ್ಗೆ ಬೇಗ ಬ್ರೇಕ್ಫಾಸ್ಟ್ ಮುಗಿಸ್ಬಿಟ್ಟು ಗುಂಡ್ಕಲ್ಲು ಅನ್ನೋ ಪ್ಲೇಸಿಗೆ ಹೋಗ್ತಾ ಇದ್ವಿ. ನಮಗೆ ತಿಮ್ಮಪ್ಪಣ್ಣ ಅವರು ಕರ್ಕೊಂಡು ಹೋಗ್ತಾಯಿದ್ರು ಅವ್ರದ್ದೇ ಕಾರಲ್ಲಿ. ಯಾಕೆಂದರೆ ಇಲ್ಲಿ ಡ್ರೈವಿಂಗೆಲ್ಲ ಸ್ವಲ್ಪ ಕಷ್ಟ ಅಂಥೇಳಿ ಅವರು ಅವ್ರದ್ದೇ ಕಾರಲ್ಲಿ ನಮ್ಮನ್ನು ಕರ್ಕೊಂಡು ಹೋಗ್ತಾಯಿದ್ರು. ಇಕ್ಕಟ್ಟಾದ ದಾರಿ, ಅವರಿಗೆ ಡೈಲಿ ಈ ಥರ ಓಡಾಡಿ ಅಭ್ಯಾಸ ಇರೋದ್ರಿಂದ ಅವರೇ ಡ್ರೈವ್ ಮಾಡಿಕೊಂಡು ನಮ್ಮನ್ನು ಕರ್ಕೊಂಡು ಹೋಗ್ತಾಯಿದ್ರು. ಇದು ಗುಂಡ್ಕಲ್ಲು ಪ್ಲೇಸು ನಮ್ಮ ಬೀಗರು ಸಾವಿತ್ರಿಯವರ ತಾಯಿ ಮನೆ. ಅವರ ತಾಯಿ ಮತ್ತು ತಂದೆ ಕಷ್ಟಪಟ್ಟು ಅಲ್ಲಿ ತೋಟ ಎಲ್ಲ ಮಾಡಿ ಅಲ್ಲೇ ಜೀವನ ಕಳೆದಿದ್ದಾರೆ ತುಂಬ ವರ್ಷ. ನಮ್ಮ ಸಾವಿತ್ರಿ ಅವ್ರಿಗೆ ಕೂಡ ಇಲ್ಲಿ ಹೋಗುವಾಗ ಅವರ ಕಳೆದ ಬಾಲ್ಯದ ದಿನಗಳು ಎಲ್ಲ ನೆನಪಾಗ್ತಾ ಇತ್ತು. ನಮ್ಮೊಟ್ಟಿಗೆಲ್ಲ ಅವರು ಶೇರ್ ಮಾಡ್ಕೊಳ್ತಾ ಇದ್ದರು. ಅವರು ಅಲ್ಲಿ ಕಳೆದ ದಿನಗಳು, ಅಲ್ಲಿಂದ ಸ್ಕೂಲಿಗೆ ಹೋಗೋದು, ಹೀಗೆ ಅವರ ಬಾಲ್ಯದ ದಿನಗಳನ್ನು ಅವರು ನೆನೆಸ್ಕೊಂಡು ಖುಷಿ ಪಡ್ತಾಯಿದ್ರು, ನಮ್ಮೊಟ್ಟಿಗೆ ಶೇರ್ ಮಾಡ್ಕೊಳ್ತಾಯಿದ್ರು. ನೋಡಿ, ಇದು ಗುಂಡ್ಕಲ್ ಅನ್ನೋ ಪ್ಲೇಸು. ಎಲ್ಲ ಫಾರೆಸ್ಟ್ ಏರಿಯಾ ಅಕ್ಕಪಕ್ಕ ಎಲ್ಲ ತುಂಬ ಸ್ಟ್ರಿಕ್ಟ್ ಇದೆ ಅಲ್ಲೆಲ್ಲ. ಹೀಗೆ ಫಾರೆಸ್ಟ್ ಮಧ್ಯ ತೋಟ ಮಾಡಿದ್ದಾರೆ. ನೋಡಿ, ಹರಿಯುವ ನೀರು ಎಷ್ಟು ಚೆನ್ನಾಗಿದೆ ಅಂತ. ಹರಿಯುವ ನೀರನ್ನು ನಾವು ಹಾಗೆ ಸಹ ಕುಡಿಬೋದು. ಇಲ್ಲಿ ಅವರು ಪೈಪ್ ಹಾಕಿಬಿಟ್ಟು ಅಲ್ಲಿ ನೀರು ಬರೋ ಥರ ಮಾಡ್ತಾಯಿದ್ದಾರೆ. ಅದು ಹರಿದು ಹರಿದು ತೋಟಕ್ಕೆಲ್ಲ ಹೋಗ್ತಾ ಇರುತ್ತೆ. ಸುಮಾರು 3 ಎಕರೆಯಷ್ಟು ತೋಟ ಇದೆ ಅಲ್ಲಿ. ಸೊ ಹಾಗೆ ಎಲ್ಲದಕ್ಕೆ ನೀರು ಹಾಕಲಿಕ್ಕೆ ಕಷ್ಟ. ಅದಕ್ಕೇ ತೆಂಗಿನ ಮರ ಹಾಗೂ ಅಡಿಕೆ ಮರಗಳನ್ನು ಸಿಸ್ಟಮೆಟಿಕ್ಕಾಗಿ ಹಾಕಿದ್ದಾರೆ.
Hi, good morning. ನೋಡಿ, ನಾವೀಗ ಗುಂಡ್ಕಲ್ಲು ಅನ್ನೋ ಪ್ಲೇಸಲ್ಲಿ ಬಂದಿದ್ದೇವೆ. ಇದು ನಮ್ಮ ಬೀಗರು ಸಾವಿತ್ರಿ ಅವರ ತಾಯಿ ಮನೆ. ಇಲ್ಲಿ ಫಸ್ಟು ಅವರ ತಾಯಿ ಇಲ್ಲೇ ಜಮೀನನ್ನು ತುಂಬ ಕಷ್ಟಪಟ್ಟು ಮಾಡಿದ್ದಾರೆ. ಇದರಲ್ಲಿ ಏನಿರಲಿಲ್ಲ ಅಂತೆ. ಈಗ ಸುಮಾರು 3 ಎಕರೆಯಷ್ಟು ಅಡಿಕೆ, ಮಾವು, ಏನೇನೋ ತುಂಬ ಗಿಡಗಳಿವೆ. ಶುಂಠಿ, ಮೆಣಸಿನಕಾಳು ತುಂಬ ಗಿಡ ಮಾಡಿದ್ದಾರೆ. ತೋಟ ತುಂಬ ಚೆನ್ನಾಗಿದೆ. ಆಗಾಗ ಬಂದು ನೋಡ್ತಾ ಇರ್ತಾರೆ. ನಮಗೂ ಕೂಡ ಒಂದು ನೋಡು ಭಾಗ್ಯ ಸಿಕ್ತು. ನಮ್ಮ ಸಾವಿತ್ರಿ ಅವರು ನಮ್ಮನ್ನ ಇಲ್ಲಿ ಕರ್ಕೊಂಡು ಬಂದಿದ್ದಾರೆ. ತುಂಬ ತುಂಬ thanks Savitri, Gayatri ಅವರೇ. ತುಂಬ ಚೆನ್ನಾಗಿದೆ ಪ್ಲೇಸು. ಸಿಟಿ ಲೈಫು ನೋಡಿ ನೋಡಿ ಬೇಜಾರಾಗಿತ್ತು. ಈಗ ಇಲ್ಲೊಂದು ತುಂಬ ನೈಸರ್ಗಿಕವಾಗಿ ತುಂಬ ಚೆನ್ನಾಗಿದೆ. ಏನಿದೆ ಒಂಥರ ವರ್ಡ್ಸಲ್ಲಿ ಹೇಳಲಿಕ್ಕಾಗಲ್ಲ, ಎಕ್ಸ್ಪ್ರೆಸ್ ಮಾಡೋಕ್ಕಾಗಲ್ಲ, ಅಷ್ಟು ಖುಷಿಯಾಗಿದೆ ನಮಗೆ. ಇದೊಂದು ಡಿಫ್ರೆಂಟ್ ಎಕ್ಸ್ಪೀರಿಯೆನ್ಸು. ಮತ್ತು ಇನ್ನು ತುಂಬ ಪ್ಲೇಸ್ ಇದೆ, ತೋರಿಸ್ತೀನಿ ಹಾಗೆ. Thank you.
ಈ ಮನೆ ಸಾವಿತ್ರಿ ಅವ್ರದ್ದು ತಾಯಿ ಮನೆ ಆಗಿತ್ತು. ಈಗ ಅಲ್ಲಿ ಯಾರೂ ಇಲ್ಲ, ಎಲ್ಲ ಯೂಸ್ ಮಾಡದೆ ಎಲ್ಲ ಹಾಳಾಗಿದೆ. ಗೋಡೆ ಎಲ್ಲ ಚೆನ್ನಾಗಿದೆ, ಚೆನ್ನಾಗಿ ಮಾಡ್ಕೊಂಡಿದ್ರೆ ಈಗೂ ಕೂಡ ಅಲ್ಲಿ ಇರ್ಬೋದು. ಬಟ್ ಏನಂದರೆ ಅಲ್ಲಿ ತುಂಬ ಹಳ್ಳಿ, ತುಂಬ ದೂರ, ಹಾಗಾಗಿ ಈಗ ಅಲ್ಲಿ ಹೋಗಿ ಇರೋರಿಲ್ಲ. ಅಲ್ಲಿ ಈಗ ಕೆಲಸದವರಿದ್ದಾರೆ, ಕೆಲಸದವರು ಅಲ್ಲಿ ಉಳ್ಕೊಳ್ತಾರೆ. ತೋಟ ನೋಡ್ಲಿಕ್ಕೆ ಬಂದವರು ಕಾಂಟ್ರಾಕ್ಟ್ ತಗೊಂಡು ಒಂದು ತಿಂಗಳ 2 ತಿಂಗಳ ಹೀಗೆ ಏನೇನು ಕೆಲಸ ಇದೆ ಮಾಡೋಕ್ಕೆ ಬರ್ತಾರಲ್ವ, ಅವರಿಗೆಲ್ಲ ಉಳ್ಕೊಳ್ಳೋಕ್ಕೆ ಇದು ಸಾಕು. ಮನೆ ದೊಡ್ಡದಿದೆ, ಆ್ಯಕ್ಚುಲಿ ಚೆನ್ನಾಗಿದೆ. ಸರಿಯಾಗಿ ಮಾಡ್ಕೊಂಡು ಉಳ್ಕೊಂಡ್ರೆ ಒಂದು ಫ್ಯಾಮಿಲಿ ಆರಾಮಾಗಿ ಉಳಿಬೋದು. ಬಟ್ ಈಗ ಪರಿಸ್ಥಿತಿ ಹೇಗಿದೆ ಅಂದರೆ ಎಲ್ಲ ಸಿಟಿಗೆ ಸೇರಿಬಿಟ್ಟಿದ್ದಾರೆ. ಹಳ್ಳಿಗೆ ಬಂದು ಜಮೀನು ನೋಡ್ಕೊಳ್ಳೋದು, ಕೃಷಿ ಮಾಡೋದು ತುಂಬ ಕಷ್ಟ. ಮುಂದೊಂದು ದಿನ ಬರ್ಬೋದು ಈ ರೀತಿ ಮತ್ತೆ ಕೃಷಿಯಲ್ಲಿ ಆಸಕ್ತಿ ತಗೊಂಡು ಮಾಡೋರು ಬಂದಾಗ ಮತ್ತೆ ಮತ್ತೆ ಮೊದಲಿನ ಕಾಲದ ಹಾಗೆ ಕೃಷಿಗೆ ಇಂಪಾರ್ಟೆನ್ಸ್ ಬಂದಾಗ ಮಾಡ್ಬೋದು, ಮುಂದೆ ಬರುತ್ತೆ ಅಂತ ನಂಬಿಕೆ. ನೋಡೋಣ. ಹೀಗೆ ತೋಟದ ಸುತ್ತಲೂ ನಾವು ತಿರುಗಿದ್ದು. ಪ್ರತಿಯೊಂದು ಅಡಿಕೆ ಮರನ ಸಾಲಾಗಿ ನೆಟ್ಟಿದ್ದಾರೆ. ಅದರ ಪಕ್ಕದಲ್ಲಿ ಅವಳೆ ಅಂತಾರಲ್ಲ, ಅಲ್ಲಿ ನೀರನ್ನು ಹರಿದು ಬಿಡ್ತಾರೆ. ಆ ನೀರನ್ನು ಬೇರುಗಳು ಹೀರ್ಕೊಂಡು ಚೆನ್ನಾಗಿ ಬೆಳೀತವೆ. ಹಿತ್ತಲೆಲ್ಲ ತಂಪಾಗಿಡಲಿಕ್ಕೆ ಅದೊಂದು ರೀಸನ್ನು. ನೋಡಿ, ಈಗ ನಮ್ಮ ಅಣ್ಣ ಅವರು, ತಿಮ್ಮಪ್ಪಣ್ಣ ಅವರು ಶುಂಠಿ ನೆಟ್ಟಿದ್ದಾರೆ. ಅವರು ಶುಂಠಿನ ತೆಗಿತಾ ಇದ್ದಾರೆ ಮನೆಗೆ ತಗೊಂಡು ಹೋಗಲಿಕ್ಕೆ. ಸುಮಾರು ಶುಂಠಿ ನೆಟ್ಟಿದ್ದಾರೆ. ಅವ್ರಿಗೆ ಜಾಗ ಕೂಡ ಗೊತ್ತಿದೆ ಎಲ್ಲೆಲ್ಲಿ ನೆಟ್ಟಿದ್ದಾರೆ ಅಂತ. ನೋಡೋಣ ಏನು ಮಾಡ್ತಾ ಇದ್ದಾರೆ ಅಂತ. ಶುಂಠಿಯನ್ನು ಎಲ್ಲೆಲ್ಲಿ ಹಾಕಿದ್ದಾರೆ ಅಂತ ಅವರಿಗೆ ಕರೆಕ್ಟ್ ಗೊತ್ತು, ಎಲ್ಲ ತೆಗಿತಾ ಇದ್ದಾರೆ. ನೋಡೋಣ ಹೇಗೆ ಎಷ್ಟು ತೆಗಿತಾರೆ ಅಂತ.
ಹಾಂ, ಇದು ನಮ್ಮನೆ ಶುಂಠಿ, ನಮ್ಮ ಅಮ್ಮನ ಮನೆದು. ಈಗ ಮಾತ್ರ ಜಸ್ಟ್ ತೆಗ್ದೆ ನಂಗೆ. ಮತ್ತು ಹಾಳೆಲ್ಲ ಹೌದು, ಹಾಳೆಲ್ಲ ಕಟ್ ಮಾಡಿ ಈಗ ದನಕ್ಕೆ ಕೊಡ್ತಾ. ತುಂಬ ಖುಷಿ ಆಯ್ತು ತೋಟಕ್ಕೆ ಬಂದು. ಆಮೇಲೆ ಸೀತಾ ಮತ್ತು ಭಾಗವತರು ಕರ್ಕೊಂಬಂದು ತೋರಿಸಿದೆ ಅಲ್ಲವ, ಅವು ತುಂಬ ಖುಷಿ ಪಟ್ಟ. ನಿಮಗೂ ಇಂಟ್ರೆಸ್ಟ್ ಇದ್ರೆ ನಾ ಕರ್ಕೊಂಬತ್ತೆ. ಬಂದ ಕೇಳಿ.
ಇದು ಕವಲು ಮರ. ಅದು ಮರದಿಂದ ಎಲ್ಲ ಬೀಜಗಳಿಂದ ಸಣ್ಣ ಗಿಡ ಹುಟ್ಕೊಂಡಿದೆ. ಇದನ್ನು ಕೆಮ್ಮು, ಶೀತ, ಜ್ವರ, ಸಿಡುಬು ಮುಂತಾದ ಬೇನೆಗಳಲ್ಲಿ ಶಾಮಕ ಔಷಧಿಯಾಗಿ ಬಳಸ್ತಾರೆ. ಹಣ್ಣಿಂದ ಕಷಾಯವನ್ನು ಪಚನ ಕ್ರಿಯೆಯನ್ನು ಹೆಚ್ಚಿಸುವುದಕ್ಕೂ ಮತ್ತು ಎಲೆಗಳನ್ನು ವ್ರಣಗಳ ನಿವಾರಣೆಗೂ ಬಳಸುವುದಿದೆ. ಇದನ್ನು ನಮ್ಮ ಸಾವಿತ್ರಿಯವರು ಹೇಳ್ತಾ ಇದ್ದರು ಇದರ ಬಗ್ಗೆ. ಹಾಗೆ ನಾವು ತೋಟ ಎಲ್ಲ ಸುತ್ತಾಡಿಕೊಂಡು ನೋಡ್ತಾ ಇದ್ವಿ. ದೊಡ್ಡ ಕೆರೆ ಇತ್ತು. ಈ ಕೆರೆಯಲ್ಲಿ ತುಂಬ ನೀರು ತುಂಬಿಕೊಳ್ಳುತ್ತೆ ಬಂದು. ಆ ನೀರು ಯೂಸ್ ಮಾಡ್ತಾರೆ ಪಂಪ್ ಮಾಡಿಬಿಟ್ಟು ತೋಟಗಳಿಗೆ ನೀರು ಹಾಕಲಿಕ್ಕೆ. ಹೀಗೆ ತೋಟದ ಸುತ್ತ ತಿರುಗ್ತಾ ಇದ್ವಿ. ಸ್ವಲ್ಪ ಕಷ್ಟ ಆಗ್ತಿತ್ತು ನಮಗೆ, ಯಾಕೆಂದರೆ ಸರಿಯಾದ ದಾರಿ ಇರಲಿಲ್ಲ, ತಗ್ಗು ಪ್ರದೇಶನೂ ಇತ್ತು, ಎತ್ತರ ಪ್ರದೇಶನೂ ಇತ್ತು, ಮತ್ತು ಅನ್ಇವನ್ ಇತ್ತು ರೋಡೆಲ್ಲ. ಹುಷಾರಾಗಿ ಓಡಾಡಬೇಕಾಗಿತ್ತು. ಇಡೀ ತೋಟದಲ್ಲಿ ಬೇವಿನ ಸೊಪ್ಪು ತುಂಬೋಗಿದೆ ನೋಡಿ. ಮಾವಿನ ಮರ ಇತ್ತು, ಹಲಸಿನ ಮರ ಇತ್ತು. ಹೀಗೆ ಎಲ್ಲ ಮರಗಿಡಗಳನ್ನು ನೋಡ್ತಾ ನಾವು ತೋಟ ಸುತ್ತ ನಮಗೆ ಟೈಮ್ ಹೋಗಿದ್ದೇ ಗೊತ್ತಾಗಲಿಲ್ಲ. ಬಿಸಿಲು ಬಂದರೂ ಕೂಡ ನಮಗೆ ಅಲ್ಲಿ ತಂಪಾಗಿತ್ತು. ಫುಲ್ ಮರಗಳಿರೋದ್ರಿಂದ ಬಿಸಿಲು ಕೂಡ ನಮಗೆ ಅಷ್ಟು ತಾಗ್ತಿರಲಿಲ್ಲ. ಅಲ್ಲಿ ಪರಿಸರ, ಗ್ರೀನರಿ, ಹರಿಯುವ ನೀರು ಇದನ್ನೆಲ್ಲ ನೋಡಿ ಮನಸ್ಸಿಗೆ ತುಂಬ ಖುಷಿಯಾಯಿತು ನೋಡಿ. ಹಾಗೆ ನಮಗೆ ಬಾಯಾರಿಕೆ ಆಗ್ತಾಯಿತ್ತು, ಎಳನೀರು ಕುಡಿಲಿಕ್ಕೆ ಅಂತ ಮಾತಾಡ್ಕೊಂಡ್ವಿ. ಅವರು ತಿಮ್ಮಪ್ಪಣ್ಣ ಅವರು ಮರನೇ ಹತ್ತಿಬಿಟ್ರು ನೋಡಿ. ನಾವು ಎಷ್ಟು ಬೇಡ ಬೇಡ ಅಂದರೂ ಕೂಡ ಅವರು ಮರನ ಹತ್ತಿದ್ದಾರೆ. ಇದೆಲ್ಲ ಟೆಕ್ನಿಕ್ಕು ಅವರಿಗೆ ಗೊತ್ತಿರುತ್ತೆ. ಮರ ಹತ್ತಿ ಕಾಯಿ ಕೊಯ್ಯೋದು, ಎಳ್ನೀರು ಕೊಯ್ಯೋದು ಇವೆಲ್ಲ ಕೆಲಸದವರಿಗೆ ಡಿಪೆಂಡ್ ಆಗಿರಲ್ಲ ಅವರೆಲ್ಲ, ಅವರೇ ಓನಾಗಿ ಮಾಡ್ಕೊಳ್ತಾರೆ. ಇಲ್ಲೆಲ್ಲ ಅವರು ಮೇಲೆ ಹತ್ತಿದ್ದಾರೆ ಅಂತ ನಿಧಾನಕ್ಕೆ ಅಂತ ಎಲ್ಲ ಗೈಡ್ ಮಾಡ್ತಾಯಿದ್ರು. ಎಲ್ಲಿ ತೆಂಗಿನಕಾಯಿ ಇದೆ, ಎಲ್ಲಿ ಎಳ್ನೀರಿದೆ ಎಲ್ಲ ನಿಂತ್ಕೊಂಡು ಹೇಳ್ತಾಯಿದ್ರು. ಹೀಗೆ ನಾವು ಎಳ್ನೀರೆಲ್ಲ ಕುಡಿದ್ಬಿಟ್ಟು ತೋಟದ ಸುತ್ತಮುತ್ತ ಎಲ್ಲ ಓಡಾಡ್ತಾ ಹಾಗೆ ಸ್ವಲ್ಪ ಹೊತ್ತು ಅಲ್ಲೇ ಕೂತು ವಿಶ್ರಾಮ ಮಾಡಿ ಮತ್ತೆ ಮನೆಗೆ ಹೊರಟ್ವಿ.
ಹೌದಾ?
ಮನೆಗೆ ಬಂದು ಫ್ರೆಶ್ ಆಗಿ ಸಖತ್ತಾದ ಜೋಳದ ರೊಟ್ಟಿ ಊಟ ಮಾಡಿಬಿಟ್ಟು ನಾವು ಸ್ವಲ್ಪ ವಿಶ್ರಾಂತಿ ಪಡೆದು ಸಾಯಂಕಾಲ ಮತ್ತೆ ನಮಗೆ ಇನ್ನೊಂದು ಬ್ಯೂಟಿಫುಲ್ ಪ್ಲೇಸ್ ತೋರಿಸ್ತೀನಿ ಅಂತ ನಮ್ಮ ಅಣ್ಣವರು ಕರ್ಕೊಂಡೋದ್ರು.
ಇಲ್ಲಿ ಎಲ್ಲ ಕಡೆಗೂ ಸೆಟಪ್ ಕಾಣ್ತೀವಲ್ಲ ಮಾಡ್ದೆ.
ಕಂಚಿಕಲ್ ಕಲಂಕಂಡ ಅಂತ ಹೇಳ್ತಾ ಇದ್ರು ಅವರು. ನಾನು ಕೇಳಿದೆ ಅವರಿಗೆ, ಇದು ಕಾಳಿ ರಿವರ್ ಬ್ಯಾಕ್ ವಾಟರ್ ಅಂತೆ. ಸೊ ಅದನ್ನು ತೋರ್ಸೋಕ್ಕೆ ನಮಗೆ ಕರ್ಕೊಂಡು ಹೋಗ್ತಾ ಇದ್ದಾರೆ.
ಇದು ಕಂಚಿಗಾಲಿ ಕಲಂಖಂಡ್, ಕಲಂಖಂಡ.
ಬನ್ನಿ ನೋಡಿ ಈ ಹೋಗೋ ದಾರಿ ಹೇಗಿದೆ ಅಂತ. ತುಂಬ ಇಕ್ಕಟ್ಟಾದ ದಾರಿ.
ಕಂಚಿಗಾಲಿ ನಾವು ಹೋಗ್ತಾ ಇದ್ದೀವಿ.
ಇಲ್ಲಿ ಅಕ್ಕಪಕ್ಕ ಎಲ್ಲ ತುಂಬ ಸಲ ಆನೆಗಳು ಮತ್ತು ಕರಡಿ, ಚಿರತೆ, ಹೀಗೆ ತುಂಬ ಪ್ರಾಣಿಗಳನ್ನು ಅವರು
ಕಂಚಿ ಕಂಚಿ ಗಾಲಿ
ಗಾಳಿ.
ನೋಡಿದಾರಂತೆ.
ಗಾಲಿ ಗಾಲಿ
ಅವರಿಗೆಲ್ಲ ಭಯನೇ ಇಲ್ಲ, ಸ್ಕೂಟ್ರಲ್ಲಿ ಕೂಡ ಹೋಗ್ತಾರೆ.
ಮೇಲಿಂದವ ಕಾಳಿ ನದಿ ಅಷ್ಟೇ
ಇದು ರಿಸರ್ವ್ ಫಾರೆಸ್ಟ್ ಏರಿಯಾದಲ್ಲಿದೆ ಈ ಪ್ಲೇಸು. ಸೊ ಇಲ್ಲೆಲ್ಲ ಬರಲಿಕ್ಕೆ ಪರ್ಮಿಷನ್ ತಗೊಂಡು ಬರಬೇಕು.
ನಡ್ಕೊಂಡು ಒಳ್ಳೆ.
ನಾವೀಗ ಕಂಚಿಕಲ್ ಅಂತ ಪ್ಲೇಸಲ್ಲಿ ಬಂದಿದ್ದೇವೆ ನೋಡಿ. ಇದು ಕಾಳಿ ನದಿಯ ಬ್ಯಾಕ್ ವಾಟರ್. ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ, ನಾವು ಸನ್ಸೆಟ್ ಟೈಮಲ್ಲಿ ಬಂದದ್ರಿಂದ ಇನ್ನೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು ಕಾಳಿ ನದಿಯ ಬ್ಯಾಕ್ ವಾಟರ್. ಇಲ್ಲಿ ಬರುವಾಗ ತುಂಬ ಭಯ ಆಗ್ತಿತ್ತು, ಯಾಕೆಂದರೆ ತುಂಬ ಪ್ರಾಣಿಗಳೆಲ್ಲ ಸಿಗ್ತವೆ ಇಲ್ಲಿ, ಮತ್ತು ಸಾಯಂಕಾಲ ಆಗದೆ ಪ್ರಾಣಿಗಳು ಬರ್ತವೆ, ಆದಷ್ಟು ಬೇಗ ನೋಡ್ಕೊಂಡು ಬರಬೇಕು ಅಂತ ಮಾತಾಡ್ಕೋತಾ ಬರ್ತಾ ಇದ್ವಲ್ಲ, ಹಾಗಾಗಿ ಹೆದರಿಕೆಯಿಂದ ಬಂದ್ವಿ. ಬಟ್ ಇದು ಈ ಪ್ಲೇಸನ್ನು ನೋಡುವಾಗ ನಮಗೆ ಎಲ್ಲ ಮರ್ತೋಯ್ತು, ತುಂಬ ಎಂಜಾಯ್ ಮಾಡಿದ್ವಿ.
ಕಾಣ್ತಿದ್ದು ಹೊರಗಡೆ ಮೇಲೆ. ಕಾಳಿ ಮತ್ತೆ ಕಾನೇರಿ ಕೂಡದಂತ ಜಾಗ.
ಎಲ್ಲಿ ಅದು?
ಅದು ಅಲ್ಲ, ಸಿಂತೇರಿಂದ ಕೆಳಗಡೆ ಅದು.
ಸಿಂತೇರಿ ರಾಕ್ಸ್.
ಅದು ಈಗ ಈ ನಮ್ಮನೆಯಿಂದ ಮುಂದೆ ಹೋದ 1 ಕಿಲೋಮೀಟರ್.
ಸಿಂತೇರಿ ಇಲ್ಲಿಂದ ಹತ್ತಿರ ಬಂತೀಗ ಹಂಗೆ. ಸಿಂತೇರಿ ಎಲ್ಲಿ ಬಂತೀಗ?
ಎಲ್ಲರೂ ಈ ಕಾಳಿ ನದಿ ಬಗ್ಗೆ ಎಕ್ಸ್ಪ್ಲೇನ್ ಮಾಡ್ತಾಯಿದ್ರು. ಹಾಗೆ ನಾವೆಲ್ಲ ಫೋಟೋ ಎಲ್ಲ ತೆಕ್ಕೊಂಡು ಹಾಗೆ ವಾಪಸ್ಸು ಮನೆಗೆ ಬಂದ್ವಿ. ಆವತ್ತು ರಾತ್ರಿ ಅಲ್ಲೇ ಉಳ್ಕೊಂಡು ನೆಕ್ಸ್ಟ್ ಡೇ ನಾವು ಹೊರಟ್ವಿ. ನೋಡಿ, ರಾತ್ರಿ ಸಮಯದಲ್ಲಿ ಇಲ್ಲಿ ಚಿರತೆ ಎಲ್ಲ ಬಂದದ್ದು ನಾನು ಕೆಲವು ವಿಡಿಯೋಸ್ ಹಾಕಿದ್ದೇನೆ. ನಾಯಿನ ಹೊತ್ಕೊಂಡೋಗಿದ್ದು ಈ ಥರ ಎಲ್ಲ ಇದೆ ಇಲ್ಲಿ. ಅದಕ್ಕೆ ಇಲ್ಲಿ ರಾತ್ರಿ 9 ಗಂಟೆ ನಂತರ ಓಡಾಡೋಕ್ಕೆ ಭಯ ಆಗತ್ತೆ. ರಾತ್ರಿ ಕೆಲವೊಮ್ಮೆ ಹುಲಿ ಬಂದು ನಾಯಿನ ಎತ್ಕೊಂಡು ಹೋಗಿದ್ದು, ಹಾಗೆ ಬಂದು ವಾಪಸ್ ಹೋದದ್ದು ಎಲ್ಲ ಕೆಲವೊಂದು ವಿಡಿಯೋಸು ನನಗೆ ಸಿಕ್ಕಿತು. ಸೊ ಅದನ್ನು ನಾನಿಲ್ಲಿ ಶೇರ್ ಮಾಡಿದ್ದೇನೆ. ನಮ್ಮ ಫಾರೆಸ್ಟ್ ಏರಿಯಾದಲ್ಲಿ ಮನೆ ಮಾಡಿಕೊಂಡು ಇರುವುದು ಅಷ್ಟು ಸುಲಭದ ಮಾತಲ್ಲ. ಅಕ್ಕಮಹಾದೇವಿ ಅದು ಒಂದು ವಚನ ನೆನಪಾಗತ್ತೆ. ಬೆಟ್ಟದ ಬೆಟ್ಟದ ಮೇಲೊಂದು ಮನೆಯ ಮಾಡಿ ಮೃಗಗಳಿಗೆ ಅಂಜಿದಡೆ ಎಂತಯ್ಯ. ಹೀಗೆ ನಾವು ಆವತ್ತಿನ ರಾತ್ರಿನ ಕಳೆದು ಮರುದಿನ ಬೆಳಗ್ಗೆ ನಮ್ಮ ಪ್ರಯಾಣವನ್ನು ಮುಂದುವರಿಸಿದೆವು.
ಹಾಯ್, ನಮ್ಮ ಪ್ರವಾಸಕ್ಕೆ ಜಯವಾಯಿತು.
ಜಯವಾಗಲಿ, ಮುಂದಿನ ಪಯಣಕ್ಕೆ ಜಯವಾಗಲಿ.
ಹಲೋ, ಶುಭೋದಯ ಎಲ್ಲರಿಗೂ. ನಾವೀಗ ಶೇವಾಳಿ ರಾಂಪಾಲ್ ಇಂದ ಹೊರಟಿದ್ದೀವಿ. ನಮ್ಮ ಇಲ್ಲಿ ಗುಂದ ಪ್ರಯಾಣ ಇಲ್ಲಿಗೆ ಮುಗಿಯಿತು. ಈಗ ನಾವು ನೆಕ್ಸ್ಟ್ ದಾಂಡೇಲಿಗೆ ಹೊರಟಿದ್ದೇವೆ. ಮಧ್ಯೆ ನಾವು ಸಿಂತೇರಿ ರಾಕ್ಸ್ ನೋಡಿಬಿಟ್ಟು ಹಾಗೆ ಮುಂದೆ ದಾಂಡೇಲಿಗೆ ಹೋಗ್ತೀವಿ.
ನಮ್ಮ ಪ್ರಯಾಣ ಮುಂದುವರೆದಿದೆ. ನಾವು ಈಗ ಸಿಂತೇರಿ ರಾಕ್ಸ್ ಪ್ಲೇಸಿಗೆ ಹೋಗ್ತಾ ಇದ್ದೀವಿ. ಅದು ನೋಡಿಬಿಟ್ಟು ಮುಂದೆ ನಾವು ದಾಂಡೇಲಿಗೆ ಹೋಗಿ ಹಾಗೆ ನಮ್ಮ ಊರು ಹೊನ್ನಾವರಕ್ಕೆ ನಾವು ಹೋಗ್ತೀವಿ. ಈಗ ನಾವು ಸಿಂತೇರಿ ರಾಕ್ಸ್ಗೆ ಬಂದಿದ್ದೇವೆ.
ನಾವೀಗ ಸಿಂತೇರಿ ರಾಕ್ಸ್ ನೋಡೋಕ್ಕೆ ಬಂದಿದ್ದೇವೆ. ಫುಲ್ ಫಾರೆಸ್ಟ್ ಇಲ್ಲಿ, ಫುಲ್ ಟೀಕ್ ವುಡ್ ಎಲ್ಲ ಕಡೆ.
ಅಲ್ಲಿ ರಾಶಿ ಇದ್ವಲ್ಲ.
ಗೊತ್ತಾ ಈಗ? ಗೊತ್ತಾ?
ಮತ್ತೆ ಹೆಂಗಿತ್ತಂದ್ರೆ ಅಲ್ಲಿ ಅಲ್ಲ ನೋಡು, ಅಲ್ಲಿ ಹೋಗಿ ಸಹಿತ ಅಲ್ಲಿ ಪೇಂಟ್ ಮಾಡಿತ್ತು ನಾವು.
ಹಾ,
ಅಲ್ಲಿ ಹ್ಯಾಂಗ್ ಹೋಯ್ದುವ ಎಂತ ಅಲ್ಲಿ ಹೆಸರು ಬರೀತಾರೆ ಅಲ್ಲಿ ಅಂತ ಕಲ್ಲಿಗೆ ಉಂಟು.
ಬರ್ಲಿ ಗೋಡೆ ರೀ.
ಆ ಕಲ್ಲಿಗೆ ಹೊತ್ತಂಗೆ ಅಲ್ಲಿ ನೋಡು, ಅಲ್ಲಿ ತೊಳೆ ಅಲ್ಲಿ ಬಣ್ಣ ಬರೀದಿಲ್ಲ.
ಇದ್ರ ಮೇಲೆ
ಅದೇ ಅಲ್ಲೆಲ್ಲ ಹೊತ್ತು ಪೂರ ಇದ್ದದ್ದು.
ಬೇಡ, ಇದು ಮಾಡ್ತಾಳೆ, ಅದಕ್ಕೆ ಕೊಡ್ತಿಲ್ಲ, ಗೊತ್ತಾಯ್ತು ನಮ್ಗೆ.
ಆಮೇಲೆ ಕಿತಾಪತಿ ಮಾಡ್ಕೊಂಡು ಜಾಗ. ಅದೇ ಕಿತ್ಕೋಗ್ತಾನೆ.
ಅದೇ ಅದು ಹಗ್ಗಲ್ಲ ಕಟ್ಟಿದ್ದು ಅದು ಅಲ್ಲಿ ಕೇಳ್ತೀನಿ ಹುಡುಗರು.
ಹಿಂಗಾಗಿ ಮ್ಯಾಲೆಲ್ಲ ಆರ್ತಾ ಇತ್ತು ನೋಡಿ ಅವು.
ನೋಡಿ ಎಷ್ಟು ಸುಂದರವಾಗಿದೆ. ಇದನ್ನು ದೂರದಿಂದನೇ ನೋಡಬೇಕು. ಈಗ ಮುಂದೆ ಬಿಡಲ್ಲ. ಇಲ್ಲಿ ತುಂಬ ಜನ ಈಜಲಿಕ್ಕೆ ಹೋಗಿ ಜೀವ ಕಳ್ಕೊಂಡಿದ್ದಾರೆ, ಹೀಗಾಗಿ ಅಲ್ಲಿ ಬಿಡಲ್ಲ ಈಗ. ಸಿಂತೇರಿ ಬಂಡೆ ಅಥವಾ ಸಿಂತೇರಿ ರಾಕ್ ಇದು ದಾಂಡೇಲಿ ವನ್ಯಧಾಮದ ದಟ್ಟವಾದ ಅರಣ್ಯ ಪ್ರದೇಶದಲ್ಲಿರುವ ಒಂದು ಬಂಡೆ. ಈ ಶಿಲೆಯು ಸುಮಾರು 300 ಅಡಿ ಎತ್ತರದ ಮತ್ತು ಕಡಿದಾದ ಬಂಡೆ. ಈ ಕಡಿದಾದ ಬಂಡೆ ಶಿಥಿಲೀಕರಣದಿಂದಾದ ಒಂದು ಬೃಹತ್ ಭೂರಚನೆ. ಸಿಂತೇರಿಯ ಬಂಡೆಯು ಕಾನೇರಿ ನದಿಯ ತಟದಲ್ಲಿದೆ. ದಾಂಡೇಲಿಯಿಂದ ಯರಮುಖ ಅಂದರೆ ಗುಂದ ಹೋಗುವ ಮಾರ್ಗದಲ್ಲಿ ಇದನ್ನು ಕಾಣಬಹುದು.
ಹಾಯ್ ಹಲೋ, ನಾವೀಗ ಸಿಂತೇರಿ ರಾಕ್ಸಿಗೆ ಬಂದಿದ್ದೇವೆ. ಇಲ್ಲಿ ಎರಡು ಜನರನ್ನ ನಾನು ಮಾತಾಡಿಸ್ತೀನಿ. ಈ ಜಾಗದ ಬಗ್ಗೆ ಎಲ್ಲ ನಿಮಗೆ ಡೀಟೇಲ್ಸ್ ಕೊಡ್ತಾರೆ.
ಸೀತಾ, ಇದು ಸಿಂತೇರಿ ರಾಕ್ಸ್ ಅಂತ ಹೇಳಿ ತುಂಬ ಫೇಮಸ್ ಪ್ಲೇಸು. ಈಗ ನೋಡಿ, ಜಸ್ಟ್ ಈ ಒಂದು ಬಸ್ ಬಂತು, ಟೂರಿಸ್ಟ್ ಬಸ್ಸು. ಇದು ನೋಡ್ಲಿಕ್ಕೆ ಹೇಳಿ. ಇಲ್ಲಿ ನಮಗೆ ನಮ್ಮ ಅಣ್ಣ ಇಲ್ಲೇ ಇರೋದವರು, ಅವ್ರು ಕರ್ಕೊಂಬಂದ್ರು ಇಲ್ಲಿ. ತುಂಬ ಚೆನ್ನಾಗಿದೆ. ಅವರು ಪಾಪ ಅವ್ರ ಕೆಲಸ ಎಲ್ಲ ಬಿಟ್ಟು ನಮ್ಗೆಲ್ಲ ಕಡೆ ತೋರಿಸ್ತಾ ಇದ್ದಾರೆ. ಸಿಂತೇರಿ ರಾಕ್ಸ್ ಈಗ ನೋಡಿ ನೀವು, ನಾವು ತೋರಿಸ್ತಾ ಇದ್ದೀವಿ ಇದರಲ್ಲಿ. ಇವರು ಪಾಪ ಅವ್ರದ್ದು ಕೆಲಸ ಎಲ್ಲ ಬಿಟ್ಟು ನಮಗೆಲ್ಲ ಪ್ಲೇಸು ಚೆನ್ನಾಗಿ ತೋರಿಸಿದ್ರು. ಅಣ್ಣ, ತುಂಬ thanks ಅಣ್ಣಂಗೆ.
ತುಂಬ ತುಂಬ thanks.
ಹೌದು, ಅದಕ್ಕೆ.
ಅದು ಒಂದೇ ಅಲ್ಲ, ಅವರ ಮನೆಯ ಆಧಾರ ಆತಿಥ್ಯ ತುಂಬ ಚೆನ್ನಾಗಿತ್ತು, ಮರೆವಂಗೆ ಇಲ್ಲ.
ಹಾಂ, ತುಂಬ ಚೆನ್ನಾಗಿ
ನಮಗೂ ಆ ಥರ ಮಾಡೋಕ್ಕೆ ಬರಲ್ಲ ಬಂದರೆ. ನಾವು ಕಲಿಬೇಕಾಗೊಂದು ತುಂಬ ಇದೆ. ಹಳ್ಳಿ ಜೀವನ, ಹಳ್ಳಿ ಜೀವನ ಶೈಲಿ ಹೇಗಿರುತ್ತೆ ಅಂದರೆ ನಾವು ಅದು ಬರಬೇಕು, ಅನುಭವಿಸ್ಬೇಕು, ಆವಾಗಲೇ ನಮಗೆ ಗೊತ್ತಾಗೋದು.
ಗೊತ್ತಾಗೋದು. ಹೌದು, ನೀವು ಬನ್ನಿ ನೋಡಿ ಪ್ಲೇಸ್ ದಯವಿಟ್ಟು.
Thank you.
ಅಂತೂ ಇಂತೂ ನಮ್ಮ ಗುಂದ ಪ್ರವಾಸ ಮುಗೀತು. ನಾವು ದಾಂಡೇಲಿ ಎಲ್ಲ ನೋಡಿಕೊಂಡು ಹಾಗೆ ನಮ್ಮ ಊರು ಹೊನ್ನಾವರಕ್ಕೆ ತೆರಳಿದ್ವಿ. ನಮ್ಮ ಬೀಗರನ್ನು ನಾವು ಗೋಕರ್ಣದಲ್ಲಿ ಡ್ರಾಪ್ ಮಾಡಿಬಿಟ್ಟು ನಾವು ನಮ್ಮ ಊರು ಹೊನ್ನಾವರ ಕರ್ಕಿಗೆ ಹೊರಟ್ವಿ. ನಮ್ಮ ಗುಂದ ಪ್ರವಾಸವನ್ನು ಈ ವಿಡಿಯೋ ಮೂಲಕ ನಾನು ತೋರಿಸಲಿಕ್ಕೆ ಪ್ರಯತ್ನ ಪಟ್ಟಿದ್ದೇನೆ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದಗಳು. Bye, take care.